ಮೈ ಮೇಲೆ ದೇವ್ರು ಬರ್ತಾವಂತೆ. ಮೈ ಮೇಲೆ ದೇವ್ರು ಬರಂಗಿದ್ರೆ ನಾವು ಮನೆ ಒಳಗೆ ಯಾವುದೋ ನಾವು ಒಂದು ಫೋಟೋ ಆಗಲಿ ಮತ್ತೊಂದಾಗಲಿ ನಾವು ಪೂಜೆ ಪುರಸ್ಕಾರ ಮಾಡಂಗಿಲ್ಲ. ಏನೇ ಸಮಸ್ಯೆಗಳು ಪರಿಹಾರ ಬೇಕು ಅಂದರೆ ಭಗವಂತನನ್ನ ಮುಂದೆ ಇಟ್ಕೊಂಡು ನಾವು ನಡಿಬೇಕೇ ಹೊರತು ಯಾವುದೋ ಜಾದು ಒಂಥರ ಮೋಡಿಗಳು, ಈ ಮೂಢನಂಬಿಕೆಗಳನ್ನ ನಾವು ಯಾವುದು ಮುಂದೆ ಇಟ್ಕೋಬಾರ್ದು.
ಈ ದೇವಸ್ಥಾನ ಫಸ್ಟು ಬ ಬಂದಾಗಿಂದ ತುಂಬ ಒಳ್ಳೆಯದಾಗಿದೆ. ಈ ದೇವ್ರು ತುಂಬ ಪವಾಡ ಇದೆ. ತುಂಬ ಏನೇ ಕಷ್ಟ ಇದ್ರೂ ಎಲ್ಲ ನಿವಾರಣೆ ಆಗಿದೆ.
ನಾನು ಮನೆ ತುಂಬ ಹುಡುಕಾಡ್ತಾ ಇದ್ದೆ ತೊಗೋಬೇಕಂತ. ಇಲ್ಲಿ ಗುರೂಜಿ ಹತ್ರ ಹೋದೆ ಒಂದು ಟಿಕೆಟ್ ತೊಗೊಂಡು. ಅವ್ರೇನು ಹೇಳಿದರು, ನಿಮ್ಮ ಮನೆ ತೊಗೊಳಲ್ಲ, ಗುಡ್ಸ್ಲು ಕಟ್ಕೊಂತಿ ಹೋಗು ಅಂದರು. ಹುಡುಕ್ತಾ ಇದ್ದೆ, ಮನೆಯೆಲ್ಲ ಕಟ್ಟೋಕ್ಕಾಗಲ್ಲ ನನ್ನ ಕೈಲೇ, ಕಷ್ಟ ಅಲ್ಲ, ಅದೇ ಹುಡುಕ್ತಾ ಇದ್ದೆ ತುಂಬ. ಆದರೆ ಇವರು ಮನೆ ಕಟ್ಕೊಂತಿ ಹೋಗಿ ನೀನು ಒಂದು ಗುಡಿಸ್ಲನ್ನು ಕಟ್ಕೊಂತೀಯ ಅಂದರು. ಇಲ್ಲ ನನ್ನ ಮನೆ ಬಗ್ಗೆ ಇಲ್ಲ, ನೀನು ಗುಡ್ಸ್ಲು ಕಟ್ಕೊಂತಿ ಹೋಗು ಅಂದರು ಅವರು. ಅಷ್ಟಕ್ಕೆ ನಮ್ಮ ಮನೆಯೂ ಆಯ್ತು ಈಗ.
ಇಲ್ಲಿ ಬಂದ ತಕ್ಷಣ ಇಲ್ಲಿ ವಿಶೇಷತೆ ಏನಂತಂತಂದ್ರೆ, ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ಬೆಳ್ಳಿ ಬಿಂದಿಗೆಯಲ್ಲಿ ಸ್ನಾನ ಮಾಡಬೇಕು, ಬಂಗಾರದ ಬಿಂದಿಗೆಯಲ್ಲಿ ಸ್ನಾನ ಮಾಡಬೇಕು. ಒಂಬತ್ತು ನವಗ್ರಹಗಳ ಮಾತ್ರ ನೋಡಿದೀವಿ. ಅವರ ಪತ್ನಿಯರ ಸಮೇತ ಇರುವಂಥ ದೇವಾಲಯ ಮೊದಲನೇ ಐಕ್ಯ ಕ್ಷೇತ್ರ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ ನಾನು.
ಶನಿ ಕಾಟ ಎಲ್ಲ ನಿವಾರಣೆ ಆಗಿದೆ. ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಹೋಮ ಎಲ್ಲ ಮಾಡ್ತಾರೆ. ಆಮೇಲೆ ಗುರುವಾರ, ಶನಿವಾರ, ಭಾನುವಾರ ಎಲ್ಲ ಹೋಮ ಮಾಡ್ತಾರೆ. ಎಲ್ಲ ಒಳ್ಳೆಯದಾಗಿದೆ. ಹೋಮ ಮಾಡಿಸ್ಕೊಂಡು ಹೋಗಿದ್ದೀವಿ ಎಲ್ಲರೂ.
ಅಲ್ಲಿಂದ ಬರಬೇಕಾದ್ರೆ ಏನೋ ಒಂಥರ ಮನಸ್ಸಲ್ಲಿ ನೆಮ್ಮದಿ. ಇಲ್ಲಿ ಬಂದು ಇಲ್ಲೇ ಮಲ್ಕೊಂಡಿದ್ವಿ ಈ ಜಾಗದಲ್ಲಿ. ಮಲಗಿರೋ ಒಂಥರ ತಣ್ಣಗೆ ಏನೋ ಒಂಥರ ಏನು ಚಿಂತೆ ಗಿಂತಿ ಯಾವುದು ಇದಿಲ್ಲ, ನೆಮ್ಮದಿಯಾಗಿ ಜೀವನ ಇದ್ದಂಗೆ ತಣ್ಣಗಿತ್ತು.
ಈ ಪವಿತ್ರವಾದ ಕ್ಷೇತ್ರಕ್ಕೆ ಗಂಡ ಹೆಂಡತಿರು ಇಬ್ಬರು ಬಂದು ಈ ಜಾಗದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಅವರ ಬದುಕಿರೋವರೆಗೂ, ಜೀವನ ನಡೆಸೋವರೆಗೂ ಯಾವುದೇ ಥರದಲ್ಲಿ ಸಂಕಷ್ಟಗಳು ದೂರ ಆಯ್ತು ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ ಅಂತ ನಾನು ಖಂಡಿತ ಹೇಳಕ್ ಇಷ್ಟಪಡ್ತೀನಿ ನಾನು. ಈ
ಈ ದೇವಸ್ಥಾನ ಫಸ್ಟು ಬ ಬಂದಾಗಿಂದ ತುಂಬ ಒಳ್ಳೆಯದಾಗಿದೆ. ಆಮೇಲೆ ಎಲ್ಲ ಅನುಕೂಲ, ಇದು ದೇವ್ರು ತುಂಬ ಪವಾಡ ಇದೆ. ಆಮೇಲೆ ತುಂಬ ಏನೇ ಕಷ್ಟ ಇದ್ದರೂ ಎಲ್ಲ ನಿವಾರಣೆ ಆಗಿದೆ. ಆಮೇಲೆ ಇವರು ಅಂಜನ ಕೇಳ್ತಾರೆ ಸ್ವಾಮಿಗಳು, ಅದರಿಂದ ಎಲ್ಲ ಒಳ್ಳೆಯದಾಗಿದೆ. ಆಮೇಲೆ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗಿದೆ. ಶನಿ ಕಾಟ ಎಲ್ಲ ನಿವಾರಣೆ ಆಗಿದೆ. ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಹೋಮ ಎಲ್ಲ ಮಾಡ್ತಾರೆ. ಆಮೇಲೆ ಗುರುವಾರ, ಶನಿವಾರ, ಭಾನುವಾರ ಎಲ್ಲ ಹೋಮ ಮಾಡ್ತಾರೆ. ಎಲ್ಲ ಒಳ್ಳೆಯದಾಗಿದೆ. ಹೋಮ ಮಾಡಿಸ್ಕೊಂಡು ಹೋಗಿದ್ದೀವಿ ಎಲ್ಲರೂ. ಇಲ್ಲ, ಎಲ್ಲೂ ಇಲ್ಲ, ಇಲ್ಲೇ ಫಸ್ಟು ಬಂದಿರೋದು. ಇಲ್ಲೇ ತುಂಬ ದೊಡ್ಡದಾಗಿ ಆಗಿರೋದು. ಎಲ್ಲರಿಗೂ ಒಳ್ಳೆಯದಾಗಿದೆ ಬಂದವ್ರಿಗೆಲ್ಲ.
ನಾನು ಹೋದ ವರ್ಷ ಫಸ್ಟ್ ಟೈಮ್ ಬಂದಿದ್ದೆ, ಯಾರು ಹೇಳಿದ್ರು ಅಂತ ಬಂದೆ ಇಲ್ಲೇ. ನಾನು ಮನೆ ತುಂಬ ಹುಡುಕಾಡ್ತಾ ಇದ್ದೆ ತೊಗೋಬೇಕಂತ. ಇಲ್ಲಿ ಗುರೂಜಿ ಹತ್ರ ಹೋದೆ ಒಂದು ಟಿಕೆಟ್ ತೊಗೊಂಡು. ಅವ್ರೇನು ಹೇಳಿದರು, ನಿಮ್ಮ ಮನೆ ತೊಗೊಳಲ್ಲ, ಗುಡ್ಸ್ಲು ಕಟ್ಕೊಂತಿ ಹೋಗು ಅಂದರು. ಒಂದು ಗುಡ್ಸ್ಲು ಕಟ್ಕೊಂತೀಯ ಹೋಗಿ ನಿನಗೆ ಅಂದರು. ಅಂತ ಹೋದೆ. ನನಗೆ ಒಂದು ವರ್ಷದೊಳಗನೆ ಒಂದು ಮನೆ ಮೂರು ಅಪ್ಟರ್ ಮನೆ ಕಟ್ಟಿದ್ರು ದೇವರು. ಅದಕ್ಕೆ ಮತ್ತೆ ಮನೆ ಆಯ್ತು ಅಂತ ಇವ್ರು ಬಂದು ತುಲಾಭಾರ ಕೊಟ್ಟು ಹೋದ್ವಿ. ಎಲ್ಲ ಒಳ್ಳೇದಾಗಿದೆ ದೇವ್ರ ಇಲ್ಲಿ.
ಒಂದೇ ಒಂದೇ ವರ್ಷದಲ್ಲಿ
ಒಂದೇ ವರ್ಷದಲ್ಲಿ ಮುಗಿಸಿ ಅಲ್ಲೇ ಗುರುಪೋಸ ಮಾಡಿಬಿಟ್ಟಿವಿ ಮೊನ್ನೆ.
ಗುರುಗಳು ಹೇಳಿದ್ರ ಹಿಂಗಾಗುತ್ತೆ ಹೋಗು ಅಂತ?
ಅವರೊಟ್ಟು ಗುಡ್ಸ್ಲು ಕಟ್ಕೊಂತಿ ಹೋಗಿ ನೀನು ಅಂತ ಹೇಳಿದರು.
ಹಾಂ ಹಾಂ ಹಾಂ.
ನಾನು ಕಟ್ಟಿರೋ ಮನೆ ಹುಡುಕ್ತಾ ಇದ್ದೆ, ಇಲ್ಲ ಗುಡ್ಸ್ಲು ಕಟ್ಕೊಂತಿ ಹೋಗಿ ನೀನು ಅಂದರು ಅವರು.
ನೀವು ಕಟ್ಟಿರೋ ಮನೆ
ಹುಡುಕ್ತಾ ಇದ್ದೆ, ಮನೆಯೆಲ್ಲ ಕಟ್ಟೋಕ್ಕಾಗಲ್ಲ ನನ್ನ ಕೈಲೇ, ಕಷ್ಟ ಅಲ್ಲ, ಅದೇ ಹುಡುಕ್ತಾ ಇದ್ದೆ ತುಂಬ. ಆದರೆ ಇವರು ಮನೆ ಕಟ್ಕೊಂತಿ ಹೋಗಿ ನೀನು, ಒಂದು ಗುಡಿಸ್ಲನ್ನು ಕಟ್ಕೊಂತೀಯ ಅಂದರು. ಇಲ್ಲ ನನ್ನ ಮನೆ ಬಗ್ಗೆ ಇಲ್ಲ, ನೀನು ಗುಡ್ಸ್ಲು ಕಟ್ಕೊಂತಿ ಹೋಗು ಅಂದರು ಅವರು. ಅಷ್ಟಕ್ಕೆ ನಮ್ಮ ಮನೆಯೂ ಆಯ್ತು ಈಗ. ಅದಕ್ಕೆ ಮತ್ತೆ ಬಂದು ಇವತ್ತು ತುಲಾಭಾರ ಕೊಟ್ಟು ಅದಕ್ಕೆ ಮಾಡ್ಕೊಂಡು.
ಸ್ಟಾರ್ಟಿಂಗ್ ಬಂದಾಗ ಏನು ಅನಿಸ್ತು ದೇವಸ್ಥಾನ ನೋಡಿದಾಗ ನಿಮಗೆ?
ಸ್ಟಾರ್ಟಿಂಗ್ ಬಂದಾಗ ಇದೇನೂ ಇರಲಿಲ್ಲ. ನಾವು ಬಂದಾಗ ಒಂದು ವರ್ಷ ವರ್ಷದಿಂದ ಏನೂ ಇರಲಿಲ್ಲ, ಇದು ಸುಮ್ಮನೆ ಖಾಲಿ ಇತ್ತು. ಒಟ್ಟು ನೆಮ್ಮದಿ ಅನ್ನಿಸ್ತು. ಅಲ್ಲಿಂದ ಬರೋಬೇಕಾದ್ರೆ ನಾವು ಏನೋ ಒಂಥರ ಮನಸ್ಸಲ್ಲಿ ನೆಮ್ಮದಿ. ಇಲ್ಲಿ ಬಂದು ಇಲ್ಲೇ ಮಲ್ಕೊಂಡಿದ್ವಿ ಈ ಜಾಗದಲ್ಲಿ. ಮಲಗಿರೋ ಒಂಥರ ತಣ್ಣಗೆ ಏನೋ ಒಂಥರ ಏನೋ ಚಿಂತೆ ಗಿಂತಿ ಯಾವುದು ಇದಿಲ್ಲ, ನೆಮ್ಮದಿಯಾಗಿ ಜೀವನ ಇದ್ದಂಗೆ ತಣ್ಣಗಿತ್ತು. ದಿವಸ ಇದ್ದಂಗೆ ಚಟುವಟಿಕೆಗಳು ಆ ರೀತಿ ಟೆನ್ಷನ್ನು ಎಂಥದ್ದು ಇರಲಿಲ್ಲ ನಮಗೆ.
ಓಂ ನಮೋ ಸಂಶನೇಶ್ವರಾಯ ನಮಃ. ಓಂ ಶ್ರೀ ವಜ್ರದೇಹಾಯ ನಮಃ. ಓಂ ಶ್ರೀ ರಾಮಭಕ್ತಾಯ ನಮಃ. ವಾಯುಪುತ್ರಾಯ ನಮಃ. ನಮಸ್ತುಭ್ಯಂ ನಮಸ್ತುಭ್ಯಂ ನಮಸ್ತುಭ್ಯಂ. ಹೇ ರಾಮ್ ಶ್ರೀರಾಮ್. ಶ್ರೀ ಕ್ಷೇತ್ರ ಬಸವೇಶ್ವರ ಮಹಾಸಂಸ್ಥಾನ ಮಠ. ಈ ಪವಿತ್ರವಾದ ಕ್ಷೇತ್ರ ವಿಶ್ವಮಟ್ಟದಲ್ಲೇ ರಾಜ್ಯ ಮಟ್ಟದಲ್ಲೇ ಪ್ರತಿ ಒಂದು ಹಂತ ಹಂತವಾಗಿ ಯಶಸ್ವಿಯಾಗಿ ಕ್ಷೇತ್ರ ಹೊರಹೊಮ್ತಾ ಇದೆ. ಈ ಕ್ಷೇತ್ರ ಯಶಸ್ವಿಯಾಗಿ ಬೆಳಿಬೇಕು ಅಂತ ಕಾರಣ ಅಂತಂದ್ರೆ ಒಂದು ಜಾಗದ ಮಹಿಮೆ, ಒಂದು ಪವಾಡ. ನಂಬಿಕೆ ಎಲ್ಲಿ ಮನುಷ್ಯನಿಗೆ ಹೆಚ್ಚೇ ಹೆಚ್ಚು ಇರ್ತದೆ, ಧಾರ್ಮಿಕತೆಯ ಮೇಲೆ ಭಗವಂತನ ಒಂದು ಪವಾಡ, ಭಗವಂತನ ಒಂದು ಶಕ್ತಿ, ಬಂದ ಭಕ್ತಾದಿಗಳು ಪ್ರಾರ್ಥನೆ ಮಾಡಿದ ತಕ್ಷಣ ಅನುಗ್ರಹಿಸುವಂತನು ಆ ಪರಮಾತ್ಮ.
ಈ ಪವಿತ್ರವಾದ ಕ್ಷೇತ್ರದಲ್ಲಿ ಹೊರ ರಾಜ್ಯಗಳಿಂದ, ಅಂತಾರಾಜ್ಯಗಳಿಂದ, ನಾನಾ ದೇಶಗಳಿಂದ ಈ ಕ್ಷೇತ್ರಕ್ಕೆ ಲಕ್ಷಾಂತರ ಜನ, ಪ್ರತಿದಿನ ಸಾವಿರಾರು ಜನ ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಈ ಕ್ಷೇತ್ರದ ವಿಶೇಷತೆ ಏನಪ್ಪ ಅಂತಂತಂದರೆ, ಮೊದಲನೆಯ ಪೂಜೆ ಪುರಸ್ಕಾರ ನಡೆಯುವಂಥದ್ದು ಸತ್ಯಶನೇಶ್ವರನಿಗೆ ಮಾತ್ರ ವಿಶೇಷವಾಗಿ ಧಾರ್ಮಿಕವಾಗಿ ನಡೆಯುವಂಥ ಪೂಜೆ ಪುರಸ್ಕಾರ. ನಮ್ಮಲ್ಲಿರುವಂತಹ ಕಷ್ಟಗಳು ದೂರ ಆಗಬೇಕು ಅಂದರೆ, ನಮ್ಮಲ್ಲಿರುವಂತಹ ಬಾಧೆಗಳು ದೂರ ಆಗಬೇಕು ಅಂದರೆ, ನಮ್ಮಲ್ಲಿರುವಂತಹ ಸಮಸ್ಯೆಗಳು ಪರಿಹಾರ ಸಿಗಬೇಕು ಅಂತಂದರೆ ಮೊದಲನೆಯದಾಗಿ ತೈಲಾಭಿಷೇಕ. ಬರುವಂಥ ಭಕ್ತಾದಿಗಳು ಯಾವುದೇ ಸಮಸ್ಯೆ ಇರಲಿ, ನಾವು ಅಂಗಡಿಗೆ ಹೋದಾಗ ಹಣವನ್ನು ಕೊಟ್ಟರೆ ಪದಾರ್ಥಗಳನ್ನು ಕೊಡ್ತಾರೆ. ಈ ಜಾಗದಲ್ಲಿ ಯಾವುದು ಹಣ ಎನ್ನುವುದು ಮುಂದೆ ಇಲ್ಲ, ಭಕ್ತಿ ಎನ್ನುವುದು ಜಾಸ್ತಿ ಮುಂದೆ, ಹಣ ಎನ್ನುವುದು ಬೇಡಿಕೆ ಎನ್ನುವುದು ಭಾಳ ಹಿಂದೆ. ಈ ಜಾಗದಲ್ಲಿ ಬರುವಂಥ ಭಕ್ತಾದಿಗಳು ಯಾವುದೇ ಸಮಸ್ಯೆ ಇಟ್ಕೊಂಡ್ಬಂದ್ರೆ ಬಂದ ತಕ್ಷಣ ಸತ್ಯಶನೇಶ್ವರನಿಗೆ ತಾವೇ ಭಕ್ತಾದಿಗಳು ತೈಲಾಭಿಷೇಕವನ್ನು ತಗೊಂಡು ಪರಮಾತ್ಮನಿಗೆ ವಿಶೇಷವಾಗಿ ತೈಲಾಭಿಷೇಕವನ್ನು ಮಾಡಬೇಕು ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ತೈಲಾಭಿಷೇಕ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಶನಿದೋಷ, ರಾಹುದೋಷ, ಕೇತುದೋಷ, ಸರ್ಪದೋಷ, ಕುಜದೋಷ, ಸಾಡೆಸಾತು, ಪಂಚಮಶನಿ, ಅಷ್ಟಮಶನಿ ಯಾವುದೇ ಇದ್ರೂ ಸರಿಯ ಕರ್ಮ ಬಾಧೆಗಳು, ನಿಂದನೆಗಳು, ಪ್ರೇತ ಬಾಧೆಗಳು, ದುಷ್ಟಶಕ್ತಿಗಳು, ಪಿತೃದೋಷಗಳು ಯಾವುದೇ ಸಮಸ್ಯೆ ಇದ್ದರೂ ಸರಿ ಈ ಜಾಗದಲ್ಲಿ ಪರಿಹಾರ ಆಯ್ತದೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಇನ್ನೊಂದು ಏನಪ್ಪ ಅಂತಂದರೆ, ವಿಶ್ವ ಭಾರತದಲ್ಲಿ ನಾವೆಲ್ಲೇ ಹೋದ್ರೂ ಸರಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡ್ತೀವಿ, ನಾವು ನವಗ್ರಹಗಳನ್ನು ಸಂಕಲ್ಪ ಮಾಡ್ತೀವಿ, ನವಗ್ರಹಗಳನ್ನು ಪೂಜೆ ಮಾಡ್ತೀವಿ. ನವಗ್ರಹಗಳನ್ನು ದೋಷ ಪರಿಹಾರ ಮಾಡಿಸ್ಕೊಳ್ಳೋಕೆ ನಾವು ಹೊರಗಡೆ ಹೋಗಿ ಭಕ್ತಾದಿಗಳು ಲಕ್ಷಾಂತರ ರೂಪಾಯಿ, ಸಾವಿರ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾರೆ. ಈ ಪವಿತ್ರವಾದ ಕ್ಷೇತ್ರದಲ್ಲಿ ಹೊಸದಾಗಿ ಒಂದು ನೂತನವಾದ ದೇವಾಲಯವನ್ನು ನಾವು ಧಾರ್ಮಿಕ ಪರಂಪರೆ ಉಳಿಸಬೇಕೆಂಬುದಕ್ಕೋಸ್ಕರ ವಿಶೇಷವಾಗಿ ನಾವೊಂದು ದೇವಾಲಯವನ್ನು ಸ್ಥಾಪನೆ ಮಾಡ್ತಾ ಇದೀವಿ ನಾವು. ಸೂರ್ಯಾಯ ಚ ಚಂದ್ರಾಯ ಚ ಮಂಗಳಾಯ ಚ ಬುಧಾಯ ಚ ಗುರಾಯ ಚ ಶುಕ್ರಾಯ ಚ ಚಂದ್ರಾಯ ಚ ರಾಹು ಕೇತುವೆ ನಮಃ. ಒಂಬತ್ತು ನವಗ್ರಹಗಳ ಮಾತ್ರ ನೋಡಿದೀವಿ. ಅವರ ಪತ್ನಿಯರ ಸಮೇತ ಇರುವಂಥ ದೇವಾಲಯ ಮೊದಲನೇ ಐಕ್ಯ ಕ್ಷೇತ್ರ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಕ್ಷೇತ್ರದಲ್ಲಿ ಪತ್ನಿಯರ ಸಮೇತ ಸ್ಥಾಪನೆ ಮಾಡ್ತಿರೋಂಥದ್ದು ಏಕೈಕ ಕ್ಷೇತ್ರ ಮೊದಲನೇದಾಗಿ Kunigal ತಾಲೂಕ್ Bidanagere ಗ್ರಾಮದಲ್ಲಿ ಮಾತ್ರ. ಸೂರ್ಯನ ಹೆಂಡತಿ ಸುಜ್ಞಾದೇವಿ ಛಾಯಾದೇವಿ, ಚಂದ್ರನ ಹೆಂಡತಿ ರೋಹಿಣಿ ದೇವಿ, ಮಂಗಳನ ಹೆಂಡತಿ ಶಕ್ತಿದೇವಿ, ಬುಧನ ಹೆಂಡತಿ ಜ್ಞಾನಾದೇವಿ, ಗುರುವಿನ ಹೆಂಡತಿ ತಾರಾದೇವಿ, ಶುಕ್ರನ ಹೆಂಡತಿ ಸುಕೀರ್ತಿ ದೇವಿ, ಶನಿ ಹೆಂಡತಿ ಜ್ಯೇಷ್ಠಾದೇವಿ, ರಾಹು ಹೆಂಡತಿ ಸಿಂಹಿಣಿ ದೇವಿ, ಕೇತು ಹೆಂಡತಿ ಚಿತ್ರಲೇಖ. ಈ ನವ ಪತ್ನಿಯರ ಸಮೇತವನ್ನು ಯಾತಕ್ಕೋಸ್ಕರ ಪ್ರತಿಷ್ಠಾಪನೆ ಮಾಡ್ತಾ ಇದೀವಿ ಅಂತಂದ್ರೆ, ಮನುಷ್ಯನಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಕೂಡಿ ಬಾಳುವ ಗಂಟ ಮನುಷ್ಯನಲ್ಲಿರುವ ನೆಮ್ಮದಿ ಶಾಂತಿ ಸಿಗಬೇಕೆಂಬುದು ಗಂಡನ್ಯವಾಗಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ನಾವು ಬಾಳ್ತಾ ಇರ್ತೀವಿ ಮನೆಯಲ್ಲಿ. ಆ ಮನೆಯಲ್ಲಿ ಸಾಂಸಾರಿಕ ಜೀವನದಲ್ಲಿ ಕಲಹ ಬಂದಾಗ, ವೈರತ್ವಗಳು ಬಂದಾಗ, ಇಲ್ಲ ಗಂಡ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ಕಂಡ್ರೆ ಗಂಡನಿಗಾಗಲ್ಲ, ಅತ್ತೆ ಕಂಡ್ರೆ ಸೊಸೆಗಾಗಲ್ಲ, ಸೊಸೆ ಕಂಡ್ರೆ ಅತ್ತೆಗಾಗಲ್ಲ, ಇಲ್ಲ ನಾದ್ನಿದಿರ್ಗಾಗಲ್ಲ. ಈ ಪವಿತ್ರವಾದ ಕ್ಷೇತ್ರಕ್ಕೆ ಗಂಡ ಹೆಂಡತಿರು ಇಬ್ಬರು ಬಂದು ಈ ಜಾಗದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಅವರ ಬದುಕಿರೋವರೆಗೂ, ಜೀವನ ನಡೆಸೋವರೆಗೂ ಯಾವುದೇ ಥರದಲ್ಲಿ ಸಂಕಷ್ಟಗಳು ದೂರ ಆಯ್ತು ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಕ್ಷೇತ್ರದಲ್ಲಿ ಮೊದಲನೇದಾಗಿ ಯಾರೇ ಒಬ್ಬರು ಭಕ್ತಾದಿಗಳು ಬರಬೇಕು ಅಂದರೆ ಧರ್ಮ, ನಿಷ್ಠೆ, ಪ್ರಾಮಾಣಿಕತೆ, ಧರ್ಮಕ್ಕೆ ತಲೆಬಾಗಬೇಕು, ಸತ್ಯವಾಗಿ ನಾವು ನುಡಿಯಬೇಕು, ಭಗವಂತನ ಪ್ರಾರ್ಥನೆ ಮಾಡಬೇಕೆನ್ನುವುದು ಈ ಕ್ಷೇತ್ರದ ಒಂದು ನಂಬಿಕೆ. ಇಲ್ಲಿ ಬಂದ ತಕ್ಷಣ ಇಲ್ಲಿ ವಿಶೇಷತೆ ಏನಂತಂತಂದರೆ, ಈ ಪವಿತ್ರವಾದ ಪುಣ್ಯಕ್ಷೇತ್ರದಲ್ಲಿ ಬೆಳ್ಳಿ ಬಿಂದಿಗೆಯಲ್ಲಿ ಸ್ನಾನ ಮಾಡಬೇಕು, ಬಂಗಾರದ ಬಿಂದಿಗೆಯಲ್ಲಿ ಸ್ನಾನ ಮಾಡಬೇಕು.
ಬಂಗಾರದ ಬಿಂದಿಗೆಯಲ್ಲಿ ಯಾಕೆ ಸ್ನಾನ ಮಾಡಬೇಕು ಅಂತಂದ್ರೆ, ನಮ್ಮಲ್ಲಿರುವಂತಹ ಆ ಬಂಗಾರದ ಬಿಂದಿಗೆ ಒಳಗಡೆ ತಾಯಿಯ ಜ್ಞಾನದೇವಿಯನ್ನು ಕೆತ್ತನೆ ಮಾಡಿದ್ದೀವಿ, ತಾಯಿ ಮುಕ್ತಿ ದೇವಿಯನ್ನು ಕೆತ್ತನೆ ಮಾಡಿದ್ದೀವಿ ಆ ಬಂಗಾರದ ಬಿಂದಿಗೆಯಲ್ಲಿ. ಮನುಷ್ಯ ನಾವೇನೇ ಮಾಡ್ಬೇಕು, ನಮ್ಮ ಮನೇಲಿ ನಾವು ಕಂಚಿನ ತಟ್ಟಲ್ಲಿ ಊಟ ಮಾಡ್ತೀವಿ, ಸಿಲ್ವರ್ ತಟ್ಟಲ್ಲಿ ಊಟ ಮಾಡ್ತೀವಿ, ಇಲ್ಲ ನಾವೊಂದು ಯಾವ್ದಾರ ಒಂದು ಪವಿತ್ರವಾದ ಮುತ್ತುಗದೆಯಲ್ಲಿ ಊಟ ಮಾಡ್ತೀವಿ. ಈ ಪುಣ್ಯಕ್ಷೇತ್ರದಲ್ಲಿ ಬಂದು ಬಂಗಾರದ ಬಿಂದಿಗೆಯಲ್ಲಿ ಸ್ನಾನ ಮಾಡಿಕೊಂಡು, ಬಂಗಾರದ ಬಿಂದಿಗೆಯಲ್ಲಿ ನೀರನ್ನು ಕುಡ್ಕೊಂಡು, ಬೆಳ್ಳಿ ಬಿಂದಿಗೆಯಲ್ಲಿ ಸ್ನಾನಗಳನ್ನು ಮಾಡ್ಕೊಂಡು ಹೋಯ್ತು ಅಂದರೆ ನಮ್ಮಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು, ಪ್ರೇತ ಬಾಧೆಗಳು, ದುಷ್ಟಶಕ್ತಿಗಳು, ಯಾವುದೇ ಒಂದು ಶುಗರ್ ಕಂಟೆಂಟ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು. ಮೊನ್ನೆ ಒಬ್ಬರು ಭಕ್ತರು ಹೇಳ್ತಾ ಇದ್ರು, ಬುದ್ಧಿಯವರೇ ನಾವಿಲ್ಲಿ ಆರು ತಿಂಗಳಿಂದ ಬರ್ತಾ ಇದ್ದೇವೆ ನಾವು ಬುದ್ಧಿ, ನಮಗೆ ಕ್ಯಾನ್ಸರ್ ಆಗ್ಬಿಟ್ಟಿದ್ದು, ನಮಗೆ ಇಲ್ಲಿ ಊಟ ಮಾಡೋಕ್ಕಾಯ್ತಿರಲಿಲ್ಲ, ನಮ್ಗೆ ಮಾತಾಡೋಕ್ಕಾಯ್ತಿರಲಿಲ್ಲ. ಈ ಪವಿತ್ರವಾದ ಕ್ಷೇತ್ರಕ್ಕೆ ಬಂದು ಪ್ರಾರ್ಥನೆ ಮಾಡಿ, ಪೂಜೆ ಮಾಡ್ಕೊಂಡು, ತೈಲಾಭಿಷೇಕ ಮಾಡಿ, ಇಲ್ಲಿ ಚಿನ್ನದ ಬಿಂದಿಗೆಲ್ಲ ನಾವು ನೀರನ್ನು ಉಪಯೋಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಇಲ್ಲಿ ಹೋದ್ಮೇಲೆ ನನಗೆ ಆಪ್ರೇಷನ್ ಸಕ್ಸಸ್ ಆಗಿ ಇವತ್ತು ನಮಗೆ ಮಾತಾಡೋಂಥ ಶಕ್ತಿ ಆ ಪರಮಾತ್ಮ ಕೊಟ್ಟಿದ್ದೀನಿ ಅಂತ ಒಬ್ಬ ಭಕ್ತಗಳು ತನ್ನ ತಾ ಬಾಯಿಂದ ಬಂದಂಥ ಮೊದಲನೆಯ ವಾಣಿ ಅಂತ ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದು, ತನ್ನ ಹೆಂಡ್ತಿನ ಒಬ್ಬರು ಬ್ರೈನ್ ಟ್ಯೂಮರ್ ಇತ್ತಂದ್ರೆ ಅವ್ರು ಎಲ್ಲೇ ಹೋದ್ರು ಸಹ ಹಾಸ್ಪಿಟ್ಲ್ ಹೊರಗಡೆ ಲಕ್ಷಾಂತರ ರೂಪಾಯಿ ಅವ್ರು ಖರ್ಚು ಮಾಡಿರಂತೆ, ಎಲ್ಲೋ ಅವರಿಗೆ ಗುಣಮುಖರಾಗಿರ್ಲಿವಂತೆ. ಈ ಪುಣ್ಯಕ್ಷೇತ್ರಕ್ಕೆ ಬಂದು ತೈಲಾಭಿಷೇಕ ಮಾಡಿ ಆ ಬಂಗಾರದ ಬಿಂದಿಗೆಯಲ್ಲಿ ನೀರು ಕೊಟ್ಕೊಂಡು ಬೆಳ್ಳಿ ಬಿಂದಿಗೆ ಸ್ನಾನ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡಾದ್ಮೇಲೆ ಅವ್ರ ಆರೋಗ್ಯ ಬಗ್ಗೆ ಗುಣ ಆಗಿದೆ ಎಂಬುದಕ್ಕೋಸ್ಕರ ತಾವೇ ಬಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸು ಭಕ್ತಾದಿಗಳು ಅವರವ್ರ ಕಾಣಿಕೆಗಳನ್ನು ಕೊಟ್ಟು, ಹರಕೆಗಳನ್ನು ಕೊಟ್ಟು ಅವರಿಲ್ಲಿ ಸೇವೆ ಮಾಡ್ಕೊಂಡೋದ್ರು ಅಂತ ನಾನು ಜನತೆಗೆ ಇಷ್ಟಪಡ್ತೀನಿ. ಯಾವುದೇ ಸಮಸ್ಯೆಯಲ್ಲಿ ಮದುವೆ ಆಗಬೇಕು ಅಂತ ಬರ್ತೀರಾ, ಒಂದು ಹರಕೆ ಹೊತ್ಕೊಳ್ಳಿ. ಮಕ್ಕಳಾಗಬೇಕು ಅಂತ ಬರ್ತೀರಾ, ಒಂದು ಶನೇಶ್ವರನ ಆಂಜನೇಯಂಗೆ ಹರಕೆ ಹೊತ್ಕೊಳ್ಳಿ. ಯಾವುದೇ ಆರೋಗ್ಯದ ಸಮಸ್ಯೆ ಇದೆ ಅಂತ ಬರ್ತೀರಾ, ಈ ಪರಮಾತ್ಮನ ತೈಲಾಭಿಷೇಕ ಮಾಡಿ ಇಲ್ಲಿ ಪವಿತ್ರವಾಗಿ ಸ್ನಾನ ಮಾಡಿ. ಏನೇ ಸಮಸ್ಯೆಗಳು ಪರಿಹಾರ ಬೇಕು ಅಂದರೆ ಭಗವಂತನನ್ನ ಮುಂದೆ ಇಟ್ಕೊಂಡು ನಾವು ನಡಿಬೇಕೇ ಹೊರತು ಯಾವುದೋ ಜಾದು ಒಂಥರ ಮೋಡಿಗಳು, ಈ ಮೂಢನಂಬಿಕೆಗಳನ್ನ ನಾವು ಯಾವುದು ಮುಂದೆ ಇಟ್ಕೋಬಾರ್ದು. ಒಂದು ಹೇಳ್ತೀನಿ ಕೇಳಿ, ನಾವು ಯಾವತ್ತು ಏನೇನು ಮಾಡ್ಬೇಕಾದ್ರೆ ಮೂಢನಂಬಿಕೆ ಶಾಶ್ವತ ಅಲ್ಲ. ಮೈ ಮೇಲೆ ದೇವ್ರು ಬರ್ತಾವಂತೆ, ಮೈ ಮೇಲೆ ದೇವ್ರು ಬರಂಗಿದ್ರೆ ನಾವು ಮನೆ ಒಳಗೆ ಯಾವುದೋ ನಾವು ಒಂದು ಫೋಟೋ ಆಗಲಿ ಮತ್ತೊಂದಾಗಲಿ ನಾವು ಪೂಜೆ ಪುರಸ್ಕಾರ ಮಾಡಂಗಿಲ್ಲ. ಪ್ರಕೃತಿ ಯಾಕೆ ಪೂಜೆ ಮಾಡ್ತೀವಿ, ನೀರಿಗೆ ಯಾಕೆ ಪೂಜೆ ಮಾಡ್ತೀವಿ, ಗೋಮಾತೆಗೆ ಯಾಕೆ ಪೂಜೆ ಮಾಡ್ತೀವಿ? ನಾವು ನಮ್ಮ ಧರ್ಮ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸನ ಉಳಿಸುವಂಥದ್ದು ಒಂದೊಂದು ದಾ ಧಾರ್ಮಿಕತೆ. ನಾವು ನಾವು ಇದೊಂದು ಧಾರ್ಮಿಕತೆಯಾಗಿ ನಡೆಸ್ಕೊಂಡು ಹೋಗ್ತಿದ್ದೇವೆ. ಮೂಢನಂಬಿಕೆಗಳನ್ನು ಬಿಟ್ಟು ಭಕ್ತಾದಿಗಳಲ್ಲಿ ಬಂದಂಥರು ಧಾರ್ಮಿಕತೆ ಬೆಳೆಸ್ಕೊಂಡು, ಧಾರ್ಮಿಕತೆಯನ್ನು ಉಳಿಸ್ಕೊಂಡು, ಭಗವಂತನ ಪ್ರೇರಣೆ ಮಾಡ್ಕೊಂಡು, ಸಂಕಲ್ಪಗಳನ್ನು ಮಾಡಿಕೊಂಡು ತೈಲಾಭಿಷೇಕ ಮಾಡಿ ಹರಕೆ ಹೊತ್ಕೊಂಡು ಹೋಯ್ತಂದ್ರೆ ನಿಮ್ಗೆ ಏನು ಅನ್ಕೊಂಡಿರ್ತಾ ಕೆಲಸ ಕಾರ್ಯಗಳು ನೆರವೇರ್ತವೆ ಅನ್ನೋದು ಈ ಕ್ಷೇತ್ರದ ಒಂದು ನಂಬಿಕೆ ಅಂತ ನಾನು ಜನತೆಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರೀರಸ್ತು, ಶುಭಮಸ್ತು.